ರಸ್ತೆ ಮೇಲೆ ಹಾದು ಹೋಗಿದ್ದ ವಿದ್ಯುತ್ ತಂತಿ ಆಕಸ್ಮಿಕವಾಗಿ ತುಂಡಾಗಿ ಬಿದ್ದು ಸ್ಥಳದಲ್ಲಿದ್ದವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದ ಘಟನೆ ಪಿರಿಯಾಪಟ್ಟಣ ತಾಲೂಕಿನ ಸೀಗೆಕೊರೆಕಾವಲು ಗ್ರಾಮದ ಬಳಿ ಜರುಗಿದೆ. ಬೆಕ್ಕರೆ ಗ್ರಾಮದಿಂದ ಈಚೂರು ಗ್ರಾಮಕ್ಕೆ ತೆರಳುವ ಮಾರ್ಗ ಮಧ್ಯೆ ಸೀಗೆಕೊರೆಕಾವಲು ಗ್ರಾಮದ ರಸ್ತೆಯಲ್ಲಿ ಹಾದು ಹೋಗಿರುವ ವಿದ್ಯುತ್ ತಂತಿ ಹಳೆಯ ಕಾಲದ ವಿದ್ಯುತ್ ತಂತಿ ಆಗಿರುವುದರಿಂದ ಆಕಸ್ಮಿಕವಾಗಿ ತುಂಡಾಗಿ ಬಿದ್ದ ಪರಿಣಾಮ ತುಂಡಾದ ವಿದ್ಯುತ್ ತಂತಿಯಲ್ಲಿ ವಿದ್ಯುತ್ ಪ್ರವಹಿಸಿದೆ. ಈ ವೇಳೆ ರಸ್ತೆಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಬರುತ್ತಿದ್ದ ಸ್ಥಳೀಯ ನಿವಾಸಿ ಭುಜಂಗಯ್ಯರಾಧ್ಯ ಅವರು ತಕ್ಷಣ ಚೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ವಿದ್ಯುತ್ ಸಂಪರ್ಕ ನಿಲ್ಲಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಸೀಕೂರು ವಿಭಾಗದ J E Ravi, powerman Darshan, Kubera, T Manju ಅವರು ಆಗಮಿಸಿ ತುಂಡಾದ ವಿದ್ಯುತ್ ತಂತಿ ಬದಲಾಯಿಸಿದರು. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಬೆಟ್ಟದಪುರ ಉಪ ವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಪ್ರಶಾಂತ್ ಅವರು ಪ್ರತಿಕ್ರಿಯಿಸಿ, ಈ ಮಾರ್ಗದಲ್ಲಿ ವಿದ್ಯುತ್ ಸಂಪರ್ಕ ಹಳೆಯ ತಂತಿಯಿಂದ ಕೂಡಿರುವುದರಿಂದ ಹೊಸ ಸಂಪರ್ಕ ನೀಡಲು ಅನುಮೋದನೆ ದೊರೆತಿದ್ದು, ಗುತ್ತಿಗೆದಾರ ಶೀಘ್ರದಲ್ಲಿ ಕೆಲಸ ಪ್ರಾರಂಭಿಸಿ ಹಳೆ ವಿದ್ಯುತ್ ತಂತಿ ಬದಲಿಸುವುದಾಗಿ ಭರವಸೆ ನೀಡಿದರು.
ಸೆಕೆಂಡ್ ಸತ್ತಾಗಾರ ಇವ್ರು ಐದಾಳು
ಐದು ನಿಮಿಷ ಸಹ ಊಟಕ್ಕೆ ಬಂದಿಲ್ಲ ನಾವು ಬರ್ಲು.
ಅವ್ರ ಸತ್ತಾಗಾರ ಸತ್ವಾಲ. ಇವತ್ತು ಈ ಟ್ಯಾಕ್ಟ್ರು ಒಂದ್ ಕಾಲ್ ಇಕ್ಕಣಿಗ್ ಬತ್ತು.
ಎ ಡಬಲ್ಗೆ ಎ ಡಬಲ್ಗೆ ನಿನ್ನೆ ಕೂಡ ಮಾತಾಡಿದೆ.
ಏನ್ ಸಾವು ಕಾರ್ನು ನಾಲ್ಕು ಕಾಲಿದ್ರು ಇಲ್ಲೇ ಪೋಯಿ ಟ್ಯಾಕ್ಟ್ರನು ಬಡ್ಕೊಬಿಟ್ಟ ಲೈನ್ ಬಿದ್ದಾಗನೆ ಬಿದ್ದಾಗನೆ
ರೀಕಂಡಕ್ಟಿಂಗ್ ಇದ್ರನ್ನೇ ಕೆ ಹೊಸಳ್ಳಿನೇ ಕೆ ಹೊಸಳ್ಳಿನೇ
ಲೈನ್ ಬಿದ್ದಾದ ಬರ್ಬೇಡಿ ಅಂತ ಬಡ್ಕೊಬಿಟ್ಟ.
ಅಂತ. ಹಾ.
ಇಲ್ಲಿಂದ ಪುನಃ ರಿವರ್ಸ್ ಅಲ್ಲ ಹೊಂಟ್ಬಿಟ್ಟ, ಓಡ್ಬಿಟ್ಟ. ನಾ ಎರಡು ಮಕ್ಕಳು ನಾಲ್ಕು.
ಇದು Seegur section J E Ravi D S ಅಂತ ಹೇಳಿ. ವೈರ್ ಕಟ್ಟಾದ ತಕ್ಷಣ ನಾವು ಮಾಹಿತಿ ಬಂದ ತಕ್ಷಣ ಎಲ್ ಸಿ ಮಾಡಿಸಿ ಫೀಡ್ರನ್ನು ಆಫ್ ಮಾಡಿಸಿ ಎಲ್ ಸಿ ಮಾಡಿಸಿದ್ದೇವೆ. ಮತ್ತು ನೆಕ್ಸ್ಟು ವೈರು ಕಟ್ಟಾಗಿರೋದ್ರಿಂದ ವೈರ್ ಎಳೆಯೋಕ್ಕೆ ವೈರ್ ತಂದಿದ್ದೀವಿ. ನೆಕ್ಸ್ಟು ಈ ವೈರು ಡಾಮ್ ಇದು ರೀಕಂಡಕ್ಟಿಂಗ್ ಮಾಡಲಿಕ್ಕೆ ಅಂತ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ. ಎಸ್ಟಿಮೇಟ್ ಮಾಡಿ ಕಳ್ ಕಳಿಸಿದ್ದೀವಿ. ಟೆಂಡರ್ ಇದು ಟೆಂಡರ್ ಆಗಿ ರೀಕಂಡಕ್ಟಿಂಗ್ ಕೆಲಸ ಆಗಬೇಕು. ಎ ಡಬ್ಲ್ಯೂಗೂ ಕೂಡ ಮಾಹಿತಿ ತಿಳಿಸಿದ್ದೀನಿ, ನಿನ್ನೆನೂ ಕೂಡ ತಿಳಿಸಿದ್ದೀನಿ, ಇವತ್ತು ಕೂಡ ತಿಳಿಸಿದ್ದೀನಿ.
ಜೊತೆಗೆ.
ಹಾಂ, ಎಲ್ ಸಿ ಬೇಕು ಎಲ್ಲ ಚೆಕ್ ಮಾಡ್ಕೊಂಡ್ರಲ್ವಾ?